ಎಷ್ಟೇ ತಂತ್ರಜ್ಞಾನ ಬೆಳೀತಾ ಇದ್ರೂ, ಜನರು ಮಾಡ್ರನ್ ಆದ್ರೂ ನಮ್ಮ ನಾಡಿನಲ್ಲಿ ಇನ್ನೂ ಮೌಢ್ಯ ಪದ್ಧತಿ ದೂರ ಆಗಿಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಲೇ ಇದೆ. ದಲಿತರಿಗೆ ಸಮಾಜದಲ್ಲಿ ಸರಿಯಾಗಿ ಬೆಲೆ ನೀಡದಿರುವ ಪ್ರಸಂಗಗಳು ಆಗಾಗ್ಗೆ ಬೆಳಕಿಗೆ ಬರ್ತಾನೆ ಇದ್ದು, ಈಗ ಅಂಥದ್ದೇ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ದಲಿತರಿಗೆ ಶೇವಿಂಗ್ ಕಟಿಂಗ್ ಮಾಡಲ್ಲ ಎಂಬ ಆರೋಪ ಕೇಳಿಬಂದಿದ್ದಕ್ಕೆ ತಹಸೀಲ್ದಾರ್ ಅವರೇ ಮುಂದೆ ನಿಂತು ಕ್ಷೌರ ಮಾಡಿಸಿರುವ ಅಪರೂಪದ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಘಟನೆ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ನಡೆದಿದೆ. ಅಮ್ಮನಘಟ್ಟ ಗ್ರಾಮದಲ್ಲಿರುವ ಒಂದು ಕ್ಷೌರದ ಅಂಗಡಿಯಲ್ಲಿ ದಲಿತರಿಗೆ ಕಟಿಂಗ್ ಶೇವಿಂಗ್ ಮಾಡಲ್ಲ ಎಂದು ಹಠ ಹಿಡಿದಿದ್ರು. ಈ ಬಗ್ಗೆ ನಿನ್ನೆ ಗುಬ್ಬಿಯಲ್ಲಿ ನಡೆದ ಡಿವೈಎಸ್ಪಿ ದಲಿತರ ಕುಂದುಕೊರತೆ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಲಾಗಿದ್ದು, ಇದರಿಂದ ಎಚ್ಚೆತ್ತ ಗುಬ್ಬಿ ತಹಸೀಲ್ದಾರ್ ಆರತಿ ಸಿಪಿಐ ಮುಂದೆಯೇ ನಿಂತು ಕ್ಷೌರ ಮಾಡಿಸಿದ್ದಾರೆ. ಹೌದು, ಸ್ವತಃ ಅಮ್ಮನಘಟ್ಟ ಗ್ರಾಮಕ್ಕೆ ತಹಸೀಲ್ದಾರ್ ಆರತಿ ತೆರಳಿ ಖುದ್ದು ಕ್ಷೌರಿಕನಿಗೆ ಬುದ್ಧಿ ಹೇಳಿ ಇಂದಿನಿಂದ ದಲಿತರಿಗೆ ಹೇರ್ಕಟ್ ಶೇವಿಂಗ್ ಮಾಡಬೇಕೆಂದು ತಿಳಿಸಿದ್ರು. ಅಲ್ಲದೆ ಪಕ್ಕದಲ್ಲೇ ಇದ್ದ ದಲಿತರಿಗೆ ತಹಸೀಲ್ದಾರ್ ಸಮ್ಮುಖದಲ್ಲಿ ಶೇವಿಂಗ್ ಮಾಡಿಸಿದ್ರು. ಹರ್ಷನ್, praja shakthi TV, Gubbi.